ನಮಸ್ಕಾರ ರೀ ಬಂಧುಗಳೇ, ಎಲ್ಲರೂ ಹೇಗಿದ್ರ? ಚೆನ್ನಾಗಿದ್ರ ಅನ್ಕೊಂತೀನಿ ರೀ. ನಾನು ಚೆನ್ನಾಗಿದ್ದೇನೆ ರೀ. ನೋಡ್ರಿ, ಇಲ್ಲಿ ಚಳಿಗಾಲಕ್ಕೆ ದಿವಸ ಒಂದೊಂದು ಥರ ಬಜ್ಜಿ ತಿನ್ಬೇಕು ಅನ್ನಿಸ್ತೈತಿ. ಹಂಗಾಗಿ ನಾನಿವತ್ತು ಆಲೂ ಬೋಂಡ ಮಾಡಾಕತ್ತೀನಿ ರೀ. ನೋಡ್ರಿ, ಎರಡು ದೊಡ್ಡ ಆಲೂಗಡ್ಡೆನ ಕುದಿಸ್ಕೊಂಡು ಸಿಪ್ಪೆ ತೆಗೆದು ಇಟ್ಕೊಂಡೇನಿ ರೀ. ಅದಕ್ಕೆ ಈಗ ಹಿಟ್ಟು ಕಲಸಿ ಇಡ್ತೀನಿ ರೀ. ಅದು ಹಸಿ ಹಿಟ್ಟು ಕಡ್ಲೆ ಹಿಟ್ಟು ತೊಗೊಂಡಿನಿ ಒಂದು ವಾಟ್ಗ. ಸ್ವಲ್ಪ ಮಾಡಾಕತ್ತೀನಿ ರೀ, ಹಂಗಾಗಿ ಸ್ವಲ್ಪ ತೊಗೊಂಡಿನಿ ನಾ ಹಿಟ್ಟು. ನೋಡಿರಿ ಬಂಧುಗಳೇ, ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊರಿ, ಕಮೆಂಟ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಇದೇ ಥರನೇ ಇನ್ನೂ ಸಪೋರ್ಟ್ ಮಾಡ್ಕೊತೀರಿ. ನೋಡಿರಿ, ಇದಕ್ಕೆ ಏನೇನು ಹಾಕ್ತೀನಿ ಅಂತ ನೋಡ ಮಾಡೋಣ ಬರ್ರಿ. ನೋಡಿರಿ, ಒಂದು ವಾಟ್ಗ ಇದು ಸಾಣಿಸಿ ಇಟ್ಕೊಂಡು ನಾನು. ಈಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಹಾಕ್ಕೊತೀನಿ ರೀ. ಒಂದು ಅರ್ಧ ಚಮಚದಷ್ಟು ಸೋಡಾ ಪುಡಿ ಹಾಕ್ಕೊತೀನಿ. ಒಂದು ಸ್ವಲ್ಪ ಹಸಿ ಖಾರ ಹಾಕ್ಕೊತೀನಿ ನಾನು. ಮೆಣ್ಸಿನ್ಕಾಯಿ ಹೆಚ್ಚಿ ಹಾಕಂಗಿಲ್ಲ, ಅದು ಭಾಳ ಖಾರ ಆಕೈತೆ ಅಂತ ಸ್ವಲ್ಪ ಹಸಿ ಖಾರ ಹಾಕ್ಕೊತೀನಿ. ಹಾಕ್ಕೊಂಡು ಒಂದು ಸ್ವಲ್ಪ ಅಜ್ವಾನ ಹಾಕ್ಕೊತೀನಿ. ನೋಡಿರಿ, ಈ ಥರ ಕೈಲಿ ತಿಕ್ಕಿ ಹಾಕಿದ್ರೆ ಸ್ವಲ್ಪ ಗಮ್ಮನ ಬರ್ತೈತಿ. ಹಾಗಾಗಿ ಈ ಥರ ತಿಕ್ಕಿ ಹಿಂಗೆ ಹಾಕ್ತೈತಿ. ಮತ್ತು ಇದಕ್ಕೆ ಎರಡು ಚಮಚದಷ್ಟು ಎರಡು ಚಮಚ ನೋಡಿರಿ, ಒಂದು ಚಮಚ ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ, ಇನ್ನೊಂದು ಚಮಚ ಅಕ್ಕಿ ಅಕ್ಕಿ ಹಿಟ್ಟು ಹಾಕ್ಕೊತೀನಿ. ಕ್ರಿಸ್ಪಿ ಬರಲಿ ಅಂತಂದು ಹೇಳ್ರಿ. ಅದಕ್ಕೆ ನೋಡಿರಿ, ಇದನ್ನೆಲ್ಲ ಮಿಕ್ಸ್ ಮಾಡಿಕೊಂಡು ಹಿಂಗೆ ಹಾಕಪ್ಪಾಜಿ. ನೋಡಿರಿ, ಅದಕ್ಕೆ ಈಗ ಸ್ವಲ್ಪ ಹಿಂಗೆ ಹಾಕ್ತೀನಿ ನಾನು. ಹಾಕಿ ಹಿಂದೆ ಹಿಂಗೆ ಹಾಕಿ ನಾನು ಹಾಕ್ತೀನಿ ತೊಗೊಳನ್ರಿ. ನೋಡಿರಿ, ಇದನ್ನು ಚೆನ್ನಾಗಿ ಹಾಕಿ ಚೆನ್ನಾಗಿ ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ನೋಡಿರಿ, ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಈ ಥರ ಬಜ್ಜಿ ಅದಕ್ಕೆ ಹಿಟ್ಟು ಕಲ್ಸ್ಕೊತೀನಿ. ನೋಡಿರಿ, ಈ ಥರ ಚಮಚಲ್ಲಾದ್ರೆ ಮಾಡ್ಕೊಬೋದು, ನಾನು ಕೈಲೇ ಮಾಡಾಕತ್ತೀನಿ ಅರ್ಜೆಂಟಾಗಿ. ಅದನ್ನು ಸ್ಪೂನ್ ತೊಗೊಂಡು ಹಿಂಗೆಲ್ಲ ಮ್ಯಾಶ್ ಮಾಡ್ಕೋಬೋದು. ಕೈಲಾದ್ರೆ ಪರ್ಫೆಕ್ಟಾಗಿ ಬರ್ತದೆ ಅಂತಂದೇಳಿ ಕೈಲೇ ಮಾಡಾಕತ್ತೀನಿ. ಒಣ ಕರಿದಕ್ಕೆ ಸ್ಮ್ಯಾಶ್ ಮಾಡಿದ್ದಾಗೈತಿ. ಅದಕ್ಕೆ ಒಗ್ಗರಣೆ ಹಾಕ್ಕೊತೀನಿ ರೀ. ಸ್ವಲ್ಪ ಎಣ್ಣೆ ಅದೆಲ್ಲ ಕಾಯಾಕಿಟ್ಟು ಜೀರಿಗೆ, ಸಾಸ್ವೆ, ಕರಿಬೇವು ಅದನ್ನು ಹಾಕಿ ಒಗ್ಗರಣೆ ಹಾಕಿಣೇನು ರೀ. ಈ ಥರ ಕೈಯಲ್ಲೇ ಸುಡ್ತಿರ್ತೈತೆ ರೀ. ಸ್ವಲ್ಪ ಹುಷಾರಿದ್ದ ಇದನ್ನೆಲ್ಲ ಮಿಕ್ಸ್ ಮಾಡ್ಕೋಬೇಕು. ಒಂದು ಸ್ವಲ್ಪ ಅದಕ್ಕೆ ಅಲ್ಲೇ ಹಿಟ್ಟು ಉಪ್ಪು ಹಾಕಿರ್ತೈತೆ ರೀ. ಇದಕ್ಕೆ ಸ್ವಲ್ಪ ಹಾಕ್ಕೊತೀನಿ, ರುಚಿಗೆ ತಕ್ಕಷ್ಟಷ್ಟು ಉಪ್ಪು ಹಾಕ್ಕೊಂಡು ಈ ಥರ ಇಷ್ಟು ಮಿಕ್ಸ್ ಮಾಡ್ಕೋಬೇಕು ರೀ ಅದನ್ನು. ನೋಡಿರಿ, ಈಗ ಆಲೂಗಡ್ಡೆ ಇದ್ದದೆಲ್ಲ ಸ್ಮ್ಯಾಶ್ ಮಾಡ್ಕೊಂಡು ರೆಡಿ ಇರ್ತೈತಲ್ಲ ರೀ, ಅದನ್ನು ನಮ್ಗೆ ಎಷ್ಟೆಷ್ಟು ಬೇಕು ಅಷ್ಟು ಉಂಡೆ ಮಾಡಿ ಇಟ್ಕೊತೀನಿ ನಾನು. ನಾನು ಒಂದು ಲೆಕ್ಕಕ್ಕೆ ಮಾಡಾಕ ನಿಂಬೆಹಣ್ಣು, ದೊಡ್ಡ ನಿಂಬೆಹಣ್ಣು ಆಕಾರದೊಳಗೆ ಮಾಡಿಡಾಕತ್ತೀನಿ. ನೋಡಿರಿ, ಈ ಥರ ಸಣ್ಣವಾದ್ರೆ ಮಾಡ್ಬೋದು ರೀ, ನಾನು ಒಂದು ಸ್ವಲ್ಪ ದೊಡ್ಡ ಮಾಡಾಕತ್ತೀನಿ. ನೋಡಿರಿ, ಎಣ್ಣೆ ಕಾಯಾಕಿಟ್ಟೀನಿ ನಾನು. ಅದ್ರಾಗ ಒಂದು ಎರಡು ಚಮಚ ಅಷ್ಟು ಎಣ್ಣೆ ಹಾಕ್ಕೊಂತೀನಿ, ಅಂದ್ರೆ ಕ್ರಿಸ್ಪಿಯಾಗಿ ಬರಲಿ ಅಂತಂದೇಳಿ ಇಷ್ಟು. ಈಗ ಎಣ್ಣೆ ಪೂರ್ತಿ ಕಾದೈತ್ರಿ. ಇದನ್ನು ಮಿಕ್ಸ್ ಮಾಡ್ಕೊತೀನಿ ಎಣ್ಣೆಗೆ ಹಾಕಿದ್ದು. ನೀವು ಈ ಥರ ಉಂಡಿರ್ತಾವಲ್ಲ ರೀ, ಇದ್ರೊಳಗೆ ಎದ್ದುತ್ತೀನಿ ರೀ. ಹಿಟ್ಟಿನೊಳಗೆ ಲೈಟಾಗಿ ಎದ್ದಿ ಈ ಥರ ಬಿಡ್ತೀನಿ ನೋಡಿರಿ. ಅದೇ ಎಣ್ಣೆ ಸ್ವಲ್ಪ ಜಾಸ್ತಿ ಕಾದ್ಮೇಲೆ ಸಣ್ಣಗೆ ಇಡಬೇಕು ಉರಿನ. ಎಣ್ಣೆ ಕಾದೈತಿ, ನಾನು ಸಣ್ಣಗೆ ಇಟ್ಟೀನಿ. ಒಂದು ಸೈಡ್ ಬೇದಾವ, ಎಷ್ಟು ಬೇಗ ಬರ್ತಾವೆ ನೋಡ್ರಿ. ಬಳಸ್ತೀನಿ ನೋಡ್ರಿ. ಇದು ಸಣ್ಣ ಪಾತ್ರೆ ಇಟ್ಕೊಂಡಿನಲ್ರಿ, ಹಂಗಾಗಿ ನಾನು ನಾಲ್ಕು ಹಾಕೀನಿ. ದೊಡ್ಡ ಪಾತ್ರೆ ಆದ್ರೆ ಅದ್ರ ತುಂಬ ಹಾಕ್ಬೋದು. ಕರೆಕ್ಟಾಗಿ ಬೇಯಕ್ಕೆ ಟೈ ಜಾಗ ಬೇಕಲ್ರಿ, ಹಂಗಾಗಿ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಬೇಯಿಸ್ತೀನಿ ನೋಡ್ರಿ. ಈ ಥರ ಕಂದು ಬಣ್ಣ ಬರೋ ಥರ ಬೇಯಿಸ್ಬೇಕು ನೋಡ್ರಿ. ನೋಡ್ರಿ, ಈಗ ತೆಗಿತೀನಿ ನಾನು. ನೋಡ್ರಿ, ಬೋಂಡ ಎಷ್ಟು ಮಸ್ತ್ ಬಾಯ ನೀರು ಬರ್ತದೆ ನೋಡ್ರಿ ಬೋಂಡ ನೋಡಿದ್ರೆ. ನೋಡ್ರಿ, ಮತ್ತು ಇನ್ನೊಂದು ಬ್ಯಾಚ್ ಹಾಕ್ತೀನಿ ನಾನು. ಹಿಂಗೆ ಉಂಡೆ ಮಾಡಿ ಇಟ್ಕೊಂಡಿರ್ತೀವಲ್ಲ, ಉಂಡೆ ಮಾಡಿ ಇಟ್ಕೊಂಡ್ರೆ ಪಟ ಪಟ ಆಗತ್ತೆ ನಾನು, ಇಲ್ಲಾಂದ್ರೆ ಅದು ಕಟ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಆಗುತ್ತೆ. ಹಂಗಾಗಿ ನಾನು ಆಲ್ರೆಡಿ ಉಂಡೆ ಮಾಡಿಟ್ಟಿರ್ತೀನಲ್ಲ, ಈ ಥರ ಎದ್ದದು ಬಿಡೋದು ನೋಡ್ರಿ. ಮತ್ತೊಮ್ಮೆ ಹಾಕಿದ್ದೆ ನೋಡ್ರಿ, ಅದೇ ಒಂದು ಬಣ್ಣ ಬಂದು ತೆಗಿತೀನಿ ರೀ. ನೋಡಿ ಈ ಥರ.
ಅವೇನು ಚಲೋ ಆತಾವಲ್ಲ ಮರ.
ಹ್ಞೂ ಮಸ್ತ್ ನೋಡ್ರಿ ಬಂಧುಗಳೇ, ಎರಡು ಆಲೂಗಡ್ಡೆಲೆ ಬೋಂಡ ಮಾಡಿದ್ದೆ. ದಿಢೀರನ ಆಗತ್ತೆ ರೀ. ಒಂದು ಸ್ವಲ್ಪ ಇಟ್ಕೊಂಡು ನೆನೆಸ್ಬಿಟ್ಟು ಇಟ್ ಇಟ್ಬಿಟ್ರೆ ಭಾರಿ ಮಸ್ತ್ ಬರ್ತದೆ ಸಾಯಂಕಾಲ ಚಹಾ ತಿನ್ನಾಕ. ನೋಡ್ರಿ, ಇದನ್ನು ಈ ಬ್ರೆಡ್ ಬ್ರೆಡ್ ಇರ್ತಾವಲ್ಲ ರೀ, ಸುಮ್ಮನೆ ಬ್ರೆಡ್ ತಿನ್ನಂಗೆ ವೇಸ್ಟ್ ಹಾಕಿರ್ತಾವಲ್ಲ, ಈ ಥರ ಮಾಡಿಕೊಟ್ರೆ ಇದ್ರೊಳಗೆ ಸ್ವಲ್ಪ ಸುಸ್ಲ ಹಾಕಿ, ಸಣ್ಣ ಡಾಣಿ ಇರ್ತಾವಲ್ಲ ರೀ, ಅವನ್ನ ಹಾಕಿ ಈ ಥರ ಅಗಲು ಮಾಡಿ ಎರಡು ಇಟ್ಟು ಕೊಟ್ಬಿಟ್ರೆ ಎಂಥ ಮಸ್ತ್ ಆಗುತ್ತೆ ನೋಡ್ರಿ ತಿನ್ನಾಕ. ನೋಡ್ರಿ ತಿಂದು
ಹ್ಞೂ ಸೂಪರ್ ಆಗೈತೆ ತೋಕಂದ.
ಚಲೋ ಆಗೈತೆ, ಸೂಪರ್ ಆಗೈತೆ.
ಹ್ಞೂ, ಚಲೋ ಐತಿ.
ನೋಡ್ರಿ ಬಂಧುಗಳೇ, ದಿಢೀರನ ಮಾಡೋ ಆಲೂ ಬೋಂಡ ಇದು ವಿಧಾನ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ನೀವು ಟ್ರೈ ಮಾಡಿರಿ. ಮನ್ಯಾಗ ಆಲೂಗಡ್ಡೆ ಇರ್ತಾವೆ, ಹೊಸ ಹೊಸ ಥರ ಹಳ್ಳಿ ಹಳ್ಳಿ ಒಳಗೆ ಮಾಡೋದು ಹೆಂಗೆ ಅಂತಂದೇಳಿ ಮಾಡಿ ತೋರಿಸ್ತೀನಿ ನಾನು. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡ್ರಿ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಧನ್ಯವಾದ.